Hello beautiful people, welcome back to God Mindset and Manifestation. So ನೀವು ತುಂಬ ಜನ ಮ್ಯಾನಿಫೆಸ್ಟ್ನ ಮಾಡ್ತಿದ್ದೀರಾ, ಹಾಗೆ ಲಾ ಆಫ್ ಅಸಂಪ್ಷನ್ ಕೂಡ ಫಾಲೋಅಪ್ನ ಮಾಡ್ತಿದ್ದೀರಾ. ಓಕೆ, ನಾನು ಪ್ರೀವಿಯಸ್ ಟೈಮಲ್ಲಿ ಕೂಡ ನಾನು ಲೈವಲ್ಲಿ ಇದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ತಾ ಹೋಗ್ತಿದ್ದೀನಿ. ಸೊ ಇಲ್ಲಿ ನಿಮಗೆ ಮುಖ್ಯವಾಗಿ ನೋಡಿ, ನೆಗೆಟಿವ್ ಸೆಲ್ಫ್ ಟಾಕ್, ಓಕೆ, ಇದನ್ನ ಸ್ಟಾಪ್ನ ಮಾಡಿ ಕಂಪ್ಲೀಟ್ ಆಗಿ. Because ಯಾಕೆ ಅಂತ ಹೇಳಿದ್ರೆ ತುಂಬ ಜನ ನೀವು ನೆಗೆಟಿವ್ ಸೆಲ್ಫ್ ಟಾಕ್ನ ಮಾಡ್ತಾನೆ ಇರ್ತಿರ್ತೀರಾ ರಿಪೀಟೆಡ್ ಆಗಿ. ಓಕೆ, ನೋಡಿ ಇಲ್ಲಿ ರಿಪಿಟೇಷನ್ ಅಂತ ಬಂದಾಗ ನೋಡಿ, ಸಬ್ ಕಾನ್ಸಿಯಸ್ ರಿಪೀಟೆಡ್ನ ಜಾಸ್ತಿ ಪ್ರೋಗ್ರಾಮ್ನ ಮಾಡ್ತಾ ಇರುತ್ತೆ. ನೀವು ಹೆಚ್ಚು ಹೆಚ್ಚು ರಿಪೀಟ್ನ ಮಾಡ್ತಂತೆ ಸಬ್ ಕಾನ್ಸಿಯಸ್ ಅಲ್ಲಿ ಅದು ಇಂಪ್ರಿಂಟ್ ಆಗ್ತಾ ಇರುತ್ತೆ. ನೋಡಿ ನೋಡಿ ನೀವು ರಿಪಿಟೇಷನ್ ಮಾಡಿದಾಗ ಏನಾಗುತ್ತೆ, ನ್ಯೂರಲ್ ಕನೆಕ್ಷನ್ ಸ್ಟ್ರಾಂಗ್ ಆಗುತ್ತೆ. ಅದಕ್ಕೆ ಹೇಳಿದ್ದು ನೀವು ಯಾವಾಗಲೂ ಕೂಡ ನೆಗೆಟಿವ್ ಸೆಲ್ಫ್ ಟಾಕ್ನ ಮಾಡೋದನ್ನ ಬಿಡಬೇಕು, ನೆಗೆಟಿವ್ ಸೆಲ್ಫ್ ಇಮೇಜ್ನ ಕ್ರಿಯೇಟ್ನ ಮಾಡೋದನ್ನ ಬಿಡಬೇಕು. ಸೊ ನೀವು ಹೆಚ್ಚು ಹೆಚ್ಚು ರಿಪೀಟ್ನ ಮಾಡಿದಾಗ ಸೊ ನೋಡಿ ನ್ಯೂ ನ್ಯೂರಲ್ ಪಾತ್ವೇಸ್ಗಳು ಕ್ರಿಯೇಟ್ ಆಗ್ತಾ ಇರುತ್ತೆ. ನೀವು ಯಾವಾಗ್ಲೂ ಕೂಡ I am unsuccessful, okay, ನನ್ನ ಜೀವನದಲ್ಲಿ ಅಷ್ಟು ಚೆನ್ನಾಗಿ ನಡೀತಿರ್ತಿಲ್ಲ, I am unlucky, ನನ್ನ ಒಂದು ಲೈಫಲ್ಲಿ ಏನು ಬದಲಾವಣೆ ಆಗ್ತಿರ್ತಿಲ್ಲ. ಸೊ ಇದನ್ನೇ ನೀವು ಕ್ರಿಯೇಟ್ನ ಮಾಡ್ತಾ ಇದ್ರೆ ಸೊ ಇದಕ್ಕೆ ರಿಲೇಟೆಡ್ ಆಗಿ ಸೊ ನ್ಯೂರನ್ಸ್ಗಳು ಹೇಗೆ ನಿಮ್ಗೆ ಗೊತ್ತಿದೆಯಲ್ಲ, it wires together, it fires together, it connects ಅಲ್ವಾ ಒಂದೊಂದೊಂದು. ಅಂದ್ರೆ ನೀವು ಯಾವುದನ್ನ ಹೆಚ್ಚೆಚ್ಚು ನಿಮ್ಮ ಬಗ್ಗೆ ನೀವು ಹೇಳ್ಕೊಂತಿರ್ತೀರಾ, ಸೊ ಅದು ರಿಪೀಟೆಡ್ ಆಗಿ ಸಬ್ ಕಾನ್ಸಿಯಸ್ ಅಲ್ಲಿ ಇಂಪ್ರಿಂಟ್ ಆಗುತ್ತೆ. ಅಂದ್ರೆ ಇಲ್ಲಿ ನೀವೇನನ್ನ ಹೇಳ್ಕೊಂತೀರಾ ಅದೇ ರೀತಿ ನಿಮ್ಮೊಂದು ಹೊರಗಡೆ ಸಿಚುವೇಶನ್ ನೀವು ಎಕ್ಸ್ಪೀರಿಯನ್ಸ್ನ ಮಾಡ್ತಿರ್ತೀರಾ. ಅದನ್ನೇ ಹೇಳೋದಲ್ವಾ, ನಿಮ್ಮ ಇನ್ನರ್ ಹೇಗಿರುತ್ತೆ ಅದೇ ರೀತಿಯಾಗಿ ಔಟರ್ ಅಲ್ಲಿ ಕ್ರಿಯೇಟ್ ಆಗ್ತಾ ಇರುತ್ತೆ. ಅಂದ್ರೆ ಇಲ್ಲಿ ನಿಮ್ಮ manifestation ಬ್ಲಾಕ್ ಮಾಡ್ತಿರೋದು ಯಾರು ಅಂತ ಹೇಳಿದ್ರೆ ಅದು ನೀವೇ. ನಾನು ಅಫರ್ಮ್ ಮಾಡ್ತೀನಿ, ನಾನು ವಿಜುವಲೈಸ್ ಮಾಡ್ತಿದ್ದೀನಿ ಅಂತ ನೀವು ಹೇಳ್ತಿರ್ತೀರ. ಆದ್ರೆ ಕೆಲವೊಂದು ಬಾರಿ ಅನ್ನೋದಕ್ಕಿಂತ ಹೆಚ್ಚಿನ ಬಾರಿ ನಿಮ್ಮ ಸೆಲ್ಫ್ ಟಾಕ್ ಹೇಗಿದೆ, ಸೆಲ್ಫ್ ಇಮೇಜ್ ಹೇಗಿದೆ, ಸಕ್ಸಸ್ಫುಲ್ ಅನ್ನೋ ಸೆಲ್ಫ್ ಇಮೇಜ್ನ ನೀವು ನೋಡ್ತಾ ಇದ್ದೀರಾ ಅಥವಾ I am unsuccessful ಅನ್ನೋದನ್ನ ನೀವು ಕ್ರಿಯೇಟ್ನ ಮಾಡ್ತಿದ್ದೀರಾ, ಯಾವುದು? ಜೊತೆಗೆ ನೀವು ಪಾಸಿಟಿವ್ ಸೆಲ್ಫ್ ಟಾಕ್ನ ಮಾಡ್ತಿರ್ತೀರಾ ಅಥವಾ ನೆಗೆಟಿವ್ ಸೆಲ್ಫ್ ಟಾಕ್ನ ಮಾಡ್ತಿರ್ತೀರಾ? ನೀವು ಬೇರೆಯವ್ರದ್ದು ಯಾರ್ದಾದ್ರು ಒಂದು ಥಾಟ್ನ ತಗೊಂಡು ಅದನ್ನೇ ರಿಪೀಟ್ನ ಮಾಡ್ತಾ ಇದ್ರೆ ಏನಾಗುತ್ತೆ, ಅವರು ಒಂದು fear based thinking, fear based emotion ಎಲ್ಲದನ್ನು ಕೂಡ ಆ ಪ್ಯಾಟರ್ನ್ ಕೂಡ ನೀವೇ ಹಾಕೊಂಡು ನೀವೇ ರಿಪೀಟ್ನ ಮಾಡ್ತಿರ್ತೀರಾ. ಅದಕ್ಕೆ ಹೇಳಿದ್ದು ಥಿಂಕಿಂಗ್ ಪ್ರೊಸೆಸ್ ಅಲ್ಲಿ ಎಸ್ಪೆಷಲಿ ನೀವು ಅವೇರ್ ಆಗಿ ಥಾಟ್ನ ನೀವು ಇದು ಮಾಡಬೇಕು, ಪ್ರೊಸೆಸ್ನ ಮಾಡಬೇಕು. ನಿಮ್ಮೊಂದು ಬ್ರೈನ್ಗೆ ಈ ಥಾಟು ನನ್ನ ಒಂದು ಲೈಫ್ಗೆ ಸರ್ವ್ ಮಾಡ್ತಿದ್ಯಾ? ಥಾಟ್ಸ್ are like ನಿಮ್ಮ ಒಂದು ಲೈಫ್ನ ಕ್ರಿಯೇಟ್ನ ಮಾಡ್ತಾ ಇರುತ್ತೆ ಯಾವಾಗಲೂ ಅಷ್ಟೇ. You can change your life by changing your thoughts. ಅದನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ. ಅಂದರೆ ಇಲ್ಲಿ ಪಾಸಿಟಿವ್ ಸೆಲ್ಫ್ ಟಾಕ್ನ ಮಾಡೋದು ಇಂಪಾರ್ಟೆಂಟು, ಪಾಸಿಟಿವ್ ಸೆಲ್ಫ್ ಇಮೇಜ್ನ ಕ್ರಿಯೇಟ್ನ ಮಾಡೋದು ಇಂಪಾರ್ಟೆಂಟು. ಜೊತೆಗೆ ನಿಮ್ಮ ಒಂದು ಫಿಯರ್ ಬೇಸ್ಡ್ ಥಿಂಕಿಂಗ್ನ ಕೂಡ ಸ್ಟಾಪ್ನ ಮಾಡಿ. ಅಫರ್ಮ್ನ ಮಾಡ್ತಿರ್ತೀರಾ, ಡೌಟ್ನ ಮಾಡ್ತಿರ್ತೀರಾ, ಅಫರ್ಮ್ನ ಮಾಡ್ತಿರ್ತೀರಾ, ವಿಜುವಲೈಸ್ನ ಮಾಡ್ತಿರ್ತೀರಾ, ಇದು ಆಗುತ್ತಾ ನಿಜವಾಗ್ಲೂ ಅನ್ನೋ ಡೌಟ್ನ ಕ್ರಿಯೇಟ್ ಮಾಡ್ತಿರ್ತೀರಾ. ನಿಮ್ಮ ಇನ್ನರ್ ರಿಯಾಲಿಟಿ ಬ್ರೇಕ್ ಆಗುತ್ತೆ ಈ ರೀತಿ ಇದ್ದಾಗ. ನಿಮ್ಮ ಒಂದು ಸ್ಟೇಟು ಯಾವಾಗಲೂ ಕೂಡ ಅದೇ ರೀತಿ ಇರಬೇಕು. ಓಕೆ, ನನಗೆ ಎಸ್ ಇದು ಆಗುತ್ತೆ, ಎಸ್ I am possible, ಈ ರೀತಿಯಾಗಿ ನಿಮ್ಮ ಒಂದು ಪಿಕ್ಚರೈಸೇಷನ್ ಇರಬೇಕು, ವಿಜುವಲೈಸೇಷನ್ ಇರಬೇಕು. ನೀವು ಫಿಯರ್ ಬೇಸ್ಡ್ ಥಿಂಕಿಂಗ್ನ ಕೂಡ ಯಾವುದೇ ಕಾರಣಕ್ಕೂ ಇಟ್ಕೊಳ್ಳಬಾರ್ದು. ಇದು ಇಂಪಾರ್ಟೆಂಟ್ ಆಗಿರುವಂಥದ್ದು. ನೋಡಿ ಇಲ್ಲಿ ನಮ್ಮೊಂದು ಬ್ರೇನ್ ಯಾವ ರೀತಿ ಕ್ರಿಯೇಟ್ನ ಮಾಡ್ತಾ ಇರುತ್ತೆ ಅಂತ ಪದೇ ಪದೇ ನೀವು ಯಾವುದನ್ನ ಹೇಳ್ತಿರ್ತೀರಾ ಅದನ್ನೇ ಕಾಣ್ತಿರ್ತೀರಲ್ವಾ. ಅಂದ್ರೆ ನೋಡಿ, ನೀವು ರಿಪೀಟೆಡ್ ನಂಬರ್ಸ್ನ ನೋಡೋದಿರ್ಬೋದು, ಅಥವಾ ನೀವೊಂದು ಯಾವುದೊಂದು ಬೈಕ್ನ ಇಷ್ಟಪಡ್ತೀರಾ, ಅದಕ್ಕೂ ಮುಂಚೆ ಆ ಬೈಕ್ನ ನೀವು ಇಷ್ಟಪಟ್ಟಿರಲ್ಲ, ಆದರೆ ಯಾವ ಕ್ಷಣಕ್ಕೆ ನೀವು ಆ ಒಂದು ಬೈಕ್ನ ಇಷ್ಟಪಟ್ಟು ನಾ ಈ ಬೈಕ್ನ ತಗೋಬೇಕಂತ ಕನ್ಸಿಡರ್ ಮಾಡಿದ ತಕ್ಷಣನೇ ಓಕೆ ಅಲ್ಲೇನಾಗ್ತು, ನ್ಯೂರಲ್ ಕನೆಕ್ಷನ್ ಸ್ಟ್ರೆಂತ್ ಆಗ್ತು. ಸೊ ಇಲ್ಲಿ ಏನಾಗುತ್ತೆ? ರೆಟಿಕ್ಯುಲರ್ ಆಕ್ಟಿವೇಟಿಂಗ್ ಸಿಸ್ಟಮ್ ನಿಮಗೆ ಅದೇ ರೀತಿಯ ಬೈಕ್ನ ತೋರಿಸ್ತಾ ಇರುತ್ತೆ. ನೀವೆಲ್ಲ ನೋಡಿದ್ರು ಕೂಡ, ಓ ಈ ಬೈಕ್ ನಾವು, ಓ ಇದು ನಾನು ನೋಡಿದೆ, ಓಕೆ ಇದು ನಾನು ಇಷ್ಟಪಟ್ಟಿದ್ದೀನಿ ಈ ಬೈಕು. ನೀವು ರೋಡಲ್ಲೆಲ್ಲ ನೋಡಿದ್ರು ಅದೇ ಕಾಣಿಸುತ್ತೆ. ಅಂದರೆ ಎಲ್ಲದನ್ನು ಕೂಡ ಬ್ಲರ್ ಮಾಡುತ್ತೆ, ಅದನ್ನಂದ್ರೂ ಮಾತ್ರ ಫೋಕಸ್ನ ಮಾಡುತ್ತೆ. ಈ ರೀತಿಯಾಗಿ ಒಳಗಡೆ ನಮ್ಮೊಂದು ಬ್ರೈನಲ್ಲಿ ಎಷ್ಟೋ ವಿಷಯಗಳು ಜರುಗ್ತಾ ಇರುತ್ತೆ. ಇದನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ. Manifestation ಅನ್ನೋದು ಕೂಡ ಇದು ಸೈಂಟಿಫಿಕ್ ಕೂಡ ಹೌದು, ಅದನ್ನ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. ಇದ್ರ ಬಗ್ಗೆ ನಾನು ಪ್ರೀವಿಯಸ್ ಟೈಮ್ ಹೇಳಿದ್ದೇನಲ್ವಾ, ಇದನ್ನ ತಿಳಿಸಿದ್ದೇನಲ್ವಾ. ಅಂದ್ರೆ ನೋಡಿ, ನಿಮ್ಮ ಐಡೆಂಟಿಟಿ ಶಿಫ್ಟ್ ಆಗ್ಬೇಕಂತ ಹೇಳಿದ್ರೆ ನಿಮ್ಮ ಓಲ್ಡ್ ಪ್ರೋಗ್ರಾಮಿಂಗ್ನ ಕಂಪ್ಲೀಟ್ ಆಗಿ ಅದನ್ನ ಬಿಡಿ. ಹಳೆ ಯೋಚನೆಗಳು, ಹಳೆ ಸ್ಟೋರಿ ಏನೇನಿದೆ ಅದನ್ನ ಬಿಡಿ. ನೀವು ಅದನ್ನ ಮತ್ತೆ ಪ್ರೆಸೆಂಟ್ಗೆ ತಗೊಬಂದು ಮತ್ತೆ ಅದನ್ನ ನೀವು ರೇಡಿಯೇಟ್ನ ಮಾಡ್ತಿದ್ರೆ ಫ್ಯೂಚರ್ ರಿಸಲ್ಟ್ ಹೇಗ್ ಬರುತ್ತೆ, ಹೌದಲ್ವಾ? ನೀವು ಹಳೆದನ್ನೇ ರಿಪೀಟ್ನ ಮಾಡ್ತಾ ಇದ್ರೆ ಹೊಸದ್ ಹೆಂಗ್ ಪ್ರೋಗ್ರಾಮ್ ಆಗುತ್ತೆ? ಅದನ್ನೇ ಹೇಳುದು ನ್ಯೂ ಸೀಡ್ ಆಫ್ ಅಸಂಪ್ಷನ್. ಅಂದ್ರೆ ಹೊಸ ಅಸಂಪ್ಷನ್ ಕ್ರಿಯೇಟ್ನ ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ, ಹೊಸ ಪ್ರೋಗ್ರಾಮಿಂಗ್ನ ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮೊಂದು ರಿಯಾಲಿಟಿಲಿ ತುಂಬಾ ಬದಲಾವಣೆ ಆಗ್ಬೇಕಂತ ಹೇಳಿದ್ರೆ ಹಳೆ ಐಡೆಂಟಿಟಿನ ಬಿಡಿ. ನೀವು ಕಾನ್ಫಿಡೆಂಟ್ ಆಗಿರ್ಲಿಲ್ಲ ಹಿಂದೆ, ಅದನ್ನ ಬಿಡಿ. ನೀವು ಸಕ್ಸಸ್ಫುಲ್ ಆಗಿರ್ಲಿಲ್ಲ, ಅದನ್ನ ನೀವು ಬಿಡಿ. ನೀವು ಫೇಲ್ಯೂರ್ ಆಗಿದ್ರೆ ಅದನ್ನ ಬಿಡಿ. ಈಗ I am confident person, I am successful person, ಈ ರೀತಿಯಾಗಿ ನಿಮ್ಮ ಅಸಂಪ್ಷನ್ ಇಂದ, ನಿಮ್ಮ ಇಮ್ಯಾಜಿನೇಷನ್ ಪವರ್ ಇಂದ, ನಿಮ್ಮ ಅಫರ್ಮೇಷನ್ ಇಂದ ನಿಮ್ಮನ್ನ ನೀವು ಬಿಲ್ಡ್ ಮಾಡಿ. ಇದೇ ಪ್ರೋಸೆಸ್ ಆಗೋದು ಬ್ರೈನ್ ಅಲ್ಲಿ. ನ್ಯೂರಲ್ ಕನೆಕ್ಷನ್ ಸ್ಟ್ರೆಂತ್ ಆಗುತ್ತೆ. ನ್ಯೂರಲ್ ಕನೆಕ್ಷನ್ ಸ್ಟ್ರೆಂತ್ ಆದಾಗ ನಿಮ್ಮೊಂದು ರಿಯಾಲಿಟಿಲಿ ಅದೇ ಸಬ್ ಕಾನ್ಷಿಯಸ್ ಅಲ್ಲಿ ಇಂಪ್ರಿಂಟ್ ಆಗುತ್ತೆ, ಅದಕ್ಕೆ ರಿಲೇಟೆಡ್ ಆದ ಸಿಚುವೇಶನ್ಸ್ ಕ್ರಿಯೇಟ್ ಆಗುತ್ತೆ. ನೋಡಿ, ನಿಮ್ಮೊಂದು ಮೈಂಡ್ ಸೆಟ್, ನಿಮ್ಮೊಂದು ಸೋಲ್ ಪವರ್ ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ಈಗ ಸೆಲ್ಫ್ ಏನು ಕಾನ್ಫಿಡೆನ್ಸ್ ಅಂತ ಹೇಳಿದ್ರೆ ಏನು? ನಿಮ್ಮದೇ ಒಳಗಿನ ಶಕ್ತಿಯಿಂದ, ಅಂದ್ರೆ ಸೆಲ್ಫ್ ಪವರ್, ಅಂದ್ರೆ ನೀವು ಕನೆಕ್ಟ್ ಮಾಡ್ಕೊಳ್ಳೋಂಥದ್ದು ಪ್ರತಿಯೊಂದನ್ನು ಕೂಡ. ಸೊ ಹಾಗಾಗಿನೇ ಹೇಳ್ತಿರೋದು, ಸೆಲ್ಫ್ ಟಾಕ್ ತುಂಬಾನೇ ಇಂಪಾರ್ಟೆಂಟ್, ಸೆಲ್ಫ್ ಇಮೇಜ್ನ ಕ್ರಿಯೇಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ನೀವು ಡೌಟ್ನ ಮತ್ತು ಡೌಟ್ನ ಪಡೋದು ಕೂಡ ಸ್ಟಾಪ್ನ ಮಾಡಬೇಕು. ಅದನ್ನ ಹೇಳಿದ್ನಲ್ಲ ನಿಮಗೆ, ನೆಗೆಟಿವ್ ಪ್ಯಾಟರ್ನ್ ಅಂತ ಏನೇನು ಬರ್ತಿದೆ, so negative self talk, negative self image, so fear based thinking, ನೀವು ಈ ಥರದೆಲ್ಲ ಇಟ್ಕೊಳ್ಳೋದನ್ನ ಬಿಟ್ಬಿಟ್ಟು, ಸೊ ನೀವು ಪಾಸಿಟಿವ್ ಆಗಿ ಅಸೂಮ್ನ ಮಾಡ್ತಾ, ಪಾಸಿಟಿವ್ ಆಗಿ ಪಿಕ್ಚರೈಸೇಷನ್ ಮಾಡ್ತಾ, ನಿಮ್ಮ ಒಂದು ರಿಯಾಲಿಟಿಗೆ ಯಾವುದು ಸರ್ವ್ನ ಮಾಡುತ್ತೆ ಆ ರೀತಿಯಾದ ಥಿಂಕಿಂಗ್ ಪ್ರೊಸೆಸ್ ಅಲ್ಲಿ ಯಾವಾಗಲೂ ಇರಿ. ತಿಳಿತಾ ಇದೆಯಲ್ಲ ನಿಮಗೆ? ನೋಡಿ, ಇವಿಷ್ಟು ವಿಷಯಗಳು ನಿಮ್ಮ manifestation ಬ್ಲಾಕ್ ಮಾಡ್ತಾ ಇರೋದು. ಸೊ ಹಾಗಾಗಿ ಇದಿಷ್ಟನ್ನ ಬಿಟ್ಟು ನೀವು ನಿಮ್ಮ ಒಂದು ರಿಯಾಲಿಟಿಗೆ ಅದು ಯಾವುದಾದ್ರೂ ಇರ್ಬೋದು, ನಿಮ್ಮೊಂದು ರಿಯಾಲಿಟಿಲಿ ನೀವೇನು ಅನುಭವ ಮಾಡಬೇಕು, ನೀವೇನು ಮ್ಯಾನಿಫೆಸ್ಟ್ನ ಮಾಡಬೇಕು ಅಂತ ನಿಮ್ಮ ಡಿಸೈರ್ಸ್ಗಳು ಏನೇನಿದೆ ಅದ್ರ ಮೇಲೆ ನೀವು ಪಾಸಿಟಿವ್ ಆಗಿ ಒಂದು ಅಸಂಪ್ಷನ್ನ ಕ್ರಿಯೇಟ್ ಮಾಡ್ತಾ ನಿಮ್ಮ ಒಂದು ರಿಯಾಲಿಟಿಲಿ ಏನು ಬೇಕು ಅದನ್ನು ಪಡಿತಾ ಹೋಗಿ. Thank you so much for watching this video. ವೀಡಿಯೋಸ್ಗಳು ಎಲ್ಲದನ್ನು ಕೂಡ ಪ್ಲೇಲಿಸ್ಟ್ನ ಮಾಡಿದ್ದೀನಿ. ಸೊ ಅದರಲ್ಲಿ ಕೂಡ ನೀವು ವಾಚನ ಮಾಡ್ಬೋದು. ಮನಿ ಸೀರೀಸ್ ವೀಡಿಯೋಸ್ ಇರ್ಬೋದು, ರಿಲೇಷನ್ಶಿಪ್ದು, ಮ್ಯಾರೇಜ್ ಇರ್ಬೋದು, ಅದೆಲ್ಲ ಇದೆ. ಸೊ ಅದನ್ನು ಕೂಡ ವಾಚನ ಮಾಡಿ. ಸ್ಟೂಡೆಂಟ್ಗಳಿಗೂ ಕೂಡ ನಾನು manifestation ವೀಡಿಯೋಸ್ಗಳನ್ನ ಮಾಡಿದ್ದೀನಿ. ಸೊ ಅದರಲ್ಲಿ ನಿಮಗೆ ಸ್ಟೂಡೆಂಟ್ ಪಾಸಿಟಿವ್ ಅಫರ್ಮೇಷನ್ಸ್ ವಿಡಿಯೋ ಇದೆ, ಕಾಂಪಿಟೇಟಿವ್ ಎಕ್ಸಾಮ್ ಅದಕ್ಕೂ ಕೂಡ ಅಫರ್ಮೇಷನ್ಸ್ ವಿಡಿಯೋನ ನಾನು ಕ್ರಿಯೇಟ್ ಮಾಡಿದ್ದೀನಿ. ಹೀಗೆ ಹಲವಾರು ರೀತಿಯ ಪ್ಲೇಲಿಸ್ಟ್ಗಳು ಅಲ್ಲಿ ಇದೆ. ಎಲ್ಲ ರೀತಿಯ ಡೌಟ್ಸ್ ಮತ್ತು ಕ್ವಶನ್ಗಳಿಗೂ ಕೂಡ ನಾನು ಲೈವ್ ಸೆಷನಲ್ಲಿ ಏನೇನು ಆನ್ಸರ್ ಮಾಡಿದ್ದೀನಿ ಅದು ಕೂಡ ಸಪ್ರೇಟ್ ಪ್ಲೇಲಿಸ್ಟಲ್ಲಿದೆ, ಎಲ್ಲದನ್ನು ಕೂಡ ವಾಚ್ನ ಮಾಡಿ. If you are interested also you can join our WhatsApp community group. Community group ಕೂಡ ನೀವು ಜಾಯ್ನ್ ಆಗ್ಬೋದು. ಹಾಗೆ you can visit my website. Okay, ನನ್ನ ವೆಬ್ಸೈಟ್ ಕೂಡ ವಿಸಿಟ್ನ ಮಾಡ್ಬೋದು. ನಾನು ಎರಡನ್ನೂ ಕೂಡ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಹಾಕಿರ್ತೇನೆ, ಅದನ್ನು ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Love you all, take care.